ಹಾಸನ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಭ್ಯರ್ಥಿಗಳ ಈ ದಿನದ ಬಿಸಿ ಬಿಸಿ ಸುದ್ದಿ. ಅಧಿಕೃತವಾಗಿ ಪ್ರಚಾರ ಪ್ರಾರಂಭಿಸಿದ ಸಂಸದ ಪ್ರಜ್ವಲ್ ರೇವಣ್ಣ. ಹಾಸನ ಜಿಲ್ಲಾ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಾಸನ ಜಿಲ್ಲಾ ಸಮಿತಿ ಹಾಸನ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಶ್ರೀ ಶ್ರೇಯಸ್ ಎಂ ಪಟೇಲ್ ಅವರನ್ನ ಬೆಂಬಲಿಸುವ ಕುರಿತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮುಖಂಡರುಗಳ ವತಿಯಿಂದ ಮಹತ್ವದ ಪೂರ್ವಭಾವಿ ಸಭೆ. ಮತ್ತೊಂದೆಡೆ ಕೇವಲ ಚುನಾವಣಾ ಸಮಯದಲ್ಲಿ ಬಂದು ಮುಖ ತೋರಿಸಿ ಓಟು ಕೇಳುವ ಕುಟುಂಬ ನಮ್ಮದಲ್ಲ, ನಾವು ಸದಾ ಮುನ್ನೂರ ಅರವತ್ತೈದು ದಿನಗಳು ನಿಮ್ಮೊಂದಿಗೆ ಇರುವಂತಹವರು, ಬೆಂಗಳೂರಿಗೆ ಹೋದರೂ ಸಹ ವಾಪಸ್ ಬರುವಂತಹ ಶಾಸಕ ರೇವಣ್ಣ. ಸನ್ಮಾನ್ಯ ಮೋದಿಯವರು ಪ್ರಧಾನಿಯಾಗೋದಕ್ಕೆ ಎಲ್ಲರ ಸಹಕಾರ ಅಗತ್ಯ. ಹಾಸನ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹೇಳಿಕೆ.
ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಒಂದು ವಿಚಾರನ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲ ಬರಗಾಲ ಅದು ಹಿಂದಿಂದೇನೆ ಓಡ್ಬರೋ ಅಂತದ್ದು, ಇದೇನು ಹೊಸದಲ್ಲ, ಎಲ್ಲ ಪ್ರತಿ ಸರಿ ನಡೆದಿರೋ ಅಂತದ್ದು. ಇವತ್ತೊಬ್ಬ ನಮ್ಮ ಹಿರಿಯರೊಬ್ರು ಕೇಳ್ತಾ ಇದ್ರು, ಟಿ ಸಿ ಹಾಕ್ಸಿಲ್ಲ ಸರ್, ನಮ್ಗೆ ಟಿ ಸಿ ಹಾಕೊಟ್ಟಿಲ್ಲ, ಟಿ ಸಿ ಕರೆಂಟ್ ಕೊಟ್ಟಿಲ್ಲ, ಕರೆಂಟ್ ಕೊಡ್ದೇನೆ ಮೂರು ವರ್ಷದಿಂದ ಅಲ್ದಾಡ್ತಿದ್ದಾರೆ ಅಂತ. ಎಷ್ಟೋ ಜನಕ್ಕೆ ಇವತ್ತು ಹದಿನೈದು ಸಾವಿರದ ನಾನೂರ ನಲ್ವತ್ನಾಲ್ಕು ಫಲಾನುಭವಿಗಳಿಗೆ ಟಿ ಸಿ ಹಾಕೊಡಕ್ಕಾಗಿಲ್ಲ. ಮೂರ್ ಮೂರ್ ವರ್ಷ ನಾಲ್ಕ್ ನಾಲ್ಕು ವರ್ಷ ಆಗಿದೆ, ಟಿ ಸಿ ಹಾಕ್ಸ್ಕೊಳಕ್ಕಾಗಿಲ್ಲ. ಇವತ್ತು ಎರಡು ವರ್ಷ.
ಹೇಳಿದ್ರೆ ಯಾರು ಹೇಳಿ? ತಪ್ಪು ಮಾಡಿರುವಂತರಿಗೆ ನಾವು ಮತ್ತೆ ಮತದಾನ ಕೊಡ್ಬೇಕಾ? ನಾವು ಮತ್ತೆ ಮತದಾನವನ್ನು ಕೊಡ್ಬೇಕಾ? ಚಿಂತನೆ ಮಾಡಿ, ಇದು ಚರ್ಚೆ ಆಗ್ಬೇಕಾಗಿರೋದು ಇವತ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಜೊತೆ ಹೋಗಿ ಅಂತ ನಾವ್ ಹೇಳಿದ್ವಾ? ನೀವೇನ್ ಹೇಳ್ತಾ ಇದ್ರಿ? ಒಂದು ಉದಾಹರಣೆ, ಬಹುಶಃ ಇಲ್ಲೆಲ್ಲ ತಿಳ್ಕೊಂಡರ ರಾಜಕಾರಣಿಗಳಿದ್ದಾರೆ ಅಂತ ಕಡೆ ಒಂದು ಮಾತನ್ನು ಹೇಳ್ತೇನೆ. ಹಿಂದೆ ಇವರು ಪ್ರಧಾನಮಂತ್ರಿಗಿರಿ ಹೋಗ್ಬೇಕಾದಂತ ಸಂದರ್ಭದಲ್ಲಿ ದೊಡ್ಡ ಚರ್ಚೆ, ದೊಡ್ಡ ದಿವಸಗಟ್ಟಲೆ ಚರ್ಚೆ ನಡೀತು ಪಾರ್ಲಿಮೆಂಟ್ ಅಲ್ಲಿ. ನಡೆದಾಗ ವಾಜಪೇಯಿ ಅವರು ಒಂದು ಚೀಟಿಯನ್ನು ಕೊಡ್ತಾರೆ, ಇವ್ರು ಇನ್ನೇನು ರಾಜೀನಾಮೆ ಕೊಡಬೇಕು ಆ ಸಂದರ್ಭಕ್ಕೆ, ಕಳಿಸ್ತಾರೆ ಇವ್ರ ಹತ್ರಕ್ಕೆ ಇದಕ್ಕೆ. ನಾವು ಅವ್ರ ಕಾಂಗ್ರೆಸ್ನವ್ರನ್ನ ಸಪೋರ್ಟನ್ನ, ಆ ಪಕ್ಷದವರ ಸಪೋರ್ಟ್ ಅನ್ನ ಬಿಡಿ, ಯು ಪಿ ಎ ಸರ್ಕಾರದವ್ರನ್ನ ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನೀವು ಪ್ರಧಾನಮಂತ್ರಿಯಾಗಿ ಮುಂದುವರಿರಿ ಅಂತ ಕೊಡ್ತಾರೆ. ಆದ್ರೆ ನೀವೇನ್ ಹೇಳಿರಿ? ನಾನು ಧೂಳಿನಿಂದ ಎದ್ದು ಬರ್ತೀನಿ ಹೊರತು ಯಾವುದೇ ಕಾರಣದಿಂದ ಯಾವುದೇ ಕಾರಣದಿಂದ ನಾನು ನಿಮ್ಮ ಸಹಾಯದಿಂದ, ನಿಮ್ಮ ಜಾತಿ ಪಕ್ಷದಿಂದ, ಜಾತ್ಯತೀತ ತತ್ವದ ಸಿದ್ಧಾಂತವನ್ನು ಬಿಟ್ಟಿರ್ತಕ್ಕಂಥ ನಿಮ್ಮ ಪಕ್ಷದ ಜೊತೆ ನಾನು ಕೈ ಜೋಡಿಸೋದಿಲ್ಲ, ನನ್ನ ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ತೀನಿ ಹೊರತು ನಿಮ್ಮ ಜೊತೆ ಬಿಜೆಪಿ ಜೊತೆ ನಾನು ಬರೋದಿಲ್ಲ ಅಂತ ಹೇಳಿದಂತ ನೀವು ಇವತ್ತ್ಯಾಕೆ ಸ್ವಾಮಿ, ಇವತ್ತ್ಯಾಕೆ ಈ